ನಮಸ್ತೆ, welcome back to Saroja cooking ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇದು ಗುರುವಾರದ ವಿಡಿಯೋ. ನಾಳೆ ದೋಸೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ನಾನು ದೋಸೆಗೆ ಅಕ್ಕಿನ ನೆನೆಸಾಕ್ತಾಯಿದ್ದೆ. ಅಂದರೆ ಇದು ರೇಷನ್ ಅಕ್ಕಿ ಒಂದು 4 ಗ್ಲಾಸಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು, ಅಂದರೆ ಅರ್ಧಕ್ಕಿಂತ ಜಾಸ್ತಿ, ಒಂದು ಗ್ಲಾಸಿಗೆ ಸ್ವಲ್ಪ ಕಡಿಮೆನ ಉದ್ದಿನಬೇಳೆ ಸಹ ತೊಗೊಂಡಿದ್ದೀನಿ. ಜಾಸ್ತಿ ಉದ್ದಿನಬೇಳೆ ಹಾಕ್ಕೊಂಬಿಟ್ರೆ ದೋಸೆ ಫುಲ್ ಸಾಫ್ಟ್ ಆಗಿಬಿಡುತ್ತೆ, ದೋಸೆ ಅಷ್ಟೊಂದು ಚೆನ್ನಾಗೇ ಬರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಅಕ್ಕಿನ ಜಾಸ್ತಿ ಹಾಕ್ಕೊಂಡು ಉದ್ದಿನಬೇಳೆನ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ದೋಸೆ ಕ್ರಿಸ್ಪಿಯಾಗಿ ಬರುತ್ತೇನೋ ಅಂತ ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಒಂದು 2-3 ಸಾರಿ ದೋಸೆ ಹಿಟ್ಟು ಕೆಟ್ಬಿಟ್ಟಿದೆ, ದೋಸೆ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಅಂದರೆ ಅದಕ್ಕೆ ಉದ್ದಿನಬೇಳೆ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಒಂದು ಹಿಡಿಯಷ್ಟು, ಅಂದರೆ ಒಂದು ಮುಷ್ಟಿಯಷ್ಟು ಸಾಬುದಾನಿನ ತೊಗೊಂಡಿದ್ದೀನಿ. ಇದರದ್ದು ಅಂದರೆ ಮೇನ್ ಇಂಗ್ರೀಡಿಯೆಂಟ್ಸೇ ಇದು ಅಂತ ಹೇಳ್ಬೋದು. ಸಾಬುದಾನಿ ಹಾಕೋದ್ರಿಂದ ಕಲರು ತುಂಬ ಸೂಪರಾಗಿ ಬರುತ್ತೆ. ಸ್ವಲ್ಪ ಕಡಲೆಬೇಳೆನ ಜಾಸ್ತಿ ಹಾಕ್ಕೋಬಾರ್ದು. ಇದನ್ನೆಲ್ಲನೂ ಸಮ ಪ್ರಮಾಣದಲ್ಲಿ ಯಾವತ್ತೂ ತೊಗೋಬಾರ್ದು. ನಾನು ಅಂದಾಜಿನ ಮೇಲೆ ಹಾಗೆ ಕಣ್ಣಳತೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು 3ರಿಂದ 4 ಸಾರಿ ತೊಳ್ಕೊತಾ ಇದ್ದೀನಿ ಚೆನ್ನಾಗಿ. ಅಂದರೆ ಅದು ರೇಷನ್ ಅಕ್ಕಿ ಅಲ್ವಾ, ಹಾಗಾಗಿ ಈ ಥರ ಒಂದು ಸ್ವಲ್ಪ ಕೈಯಿಂದ ಈ ಥರ ಎಲ್ಲ ಚೆನ್ನಾಗಿ ತಿಕ್ಕಿ ತೊಳೆದಾದಮೇಲೆ ನೆನೆಸಿಟ್ರಾಯ್ತು ಅಂತ ಅಂದ್ಕೊಂಡು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದೇ ಪ್ರಾಬ್ಲಮ್, ನಾಳೆ ಬೆಳಗ್ಗೆ ಏನು ಟಿಫಿನ್ ಮಾಡಬೇಕು. ಅದು ನನ್ನ ಮಕ್ಕಳು ಚಿಕ್ಕವ್ರು ಇರೋದ್ರಿಂದ ಒಬ್ಬರು ದೋಸೆ ಮಾಡಂತ ಹೇಳ್ತಾರೆ, ಒಬ್ಬರು ಪಡ್ಡು ಮಾಡಂತ ಹೇಳ್ತಾಳೆ. ಆಗ ನನಗೆ ದೋಸೆ ಅಂದರೆ ಇಷ್ಟ, ನನ್ನ ದೊಡ್ಡ ಮಗಳಿಗೆ ಇಡ್ಲಿ ಅಂದರೆ ಇಷ್ಟ, ನನ್ನ ಸಣ್ಣ ಮಗಳಿಗೆ ಪಡ್ಡು ಅಂದರೆ ಇಷ್ಟ. ಹಾಗಾಗಿ ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಏನು ಮಾಡಬೇಕು ಅಂತ ಹೇಳಿ. ಹಾಗಾಗಿ ನಾನು ಅದರಲ್ಲಿ ಸ್ವಲ್ಪ ಹಿಟ್ಟು ಮಿಕ್ಕಿರುತ್ತಲ್ವ, ಅದರಲ್ಲಿ ಪಡ್ಡು ಮಾಡಿಕೊಡ್ತೀನಿ ಮಕ್ಕಳಿಗೆ. ನಾನು ಏನು ಇವಾಗೇನು ತೊಳೆದಿಡ್ತಾ ಇದ್ದೀನಲ್ಲ, ಅಂದರೆ ನಾನೇನು ರುಬ್ಬುವಾಗ ಸ್ವಲ್ಪ ಅಂದರೆ ಅವಲಕ್ಕಿನಾದರೂ ಹಾಕ್ಕೊತೀನಿ, ಅನ್ನ ಅಂತೂ ಹಾಕೋದು ಕಡಿಮೆ, ಅವಲಕ್ಕಿನ ಹಾಕ್ಕೊಂಡಿರ್ತೀನಿ. ಎಲ್ಲ ನೆನೆಸಿಟ್ಟದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ರೈಸ್ ಸಾಂಬಾರು ಅಷ್ಟೇ ಮಾಡ್ಕೊಂಡಿದ್ದೆ. ಮಾಡ್ಕೊಂಡು ಊಟ ಆದಮೇಲೆ ರೆಸ್ಟ್ ಮಾಡಿದೆ. ಮತ್ತು ಹೇಗೂ ದೋಸೆ ಹಿಟ್ಟು ಅಕ್ಕಿ ನೆನೆ ಹಾಕಿದ್ನಲ್ಲ, ಹಿಟ್ಟು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಗ್ರೈಂಡ್ರಿಗೆ ಹಾಕ್ಕೊತಾ ಇದ್ದೀನಿ. ಅದು ಹಾಗೆ ನಿಮ್ಮ ಜೊತೆ ಒಂದು ಕ್ಲಿಪ್ ಸಹ ಮಾಡಿಕೊಂಡೆ.
ಹಾಗಲಕಾಯಿ ಫ್ರೈ ಮಾಡಿದ್ರಾಯ್ತು. ಹುರುಳಿಕಾಳು ಅಂದರೆ ಮೊಳಕೆ ಕಟ್ಟಿರೋ ಕಾಳುಗಳಿತ್ತು, ಹಾಗಾಗಿ ಅದರದ್ದು ಪಲ್ಯ ಮಾಡಿ ಜೋಳದ ರೊಟ್ಟಿ ಹಾಗಲಕಾಯಿ ಫ್ರೈ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಮೊದಲಿಗೆ ಹಾಗಲಕಾಯಿನ ನಾನು ಉದ್ದುದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ನೀರಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಕಹಿ ಇರುತ್ತಲ್ಲ, ಒಂದು ಗಂಟೆ ಒಂದು ಅರ್ಧ ಗಂಟೆಯಷ್ಟು ಉಪ್ಪು ಹಾಕಿ ನೆನೆಸಿಟ್ಬಿಟ್ರೆ ಆ ಕಹಿ ಎಲ್ಲ ಹೋಗಿಬಿಡುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಮೊಳಕೆ ಕಟ್ಟಿರುವ ಕಾಳಿತ್ತು. ವಾರಕ್ಕೊಂದು ಸರಿನಾದರೂ ನಾವು ಈ ಪಲ್ಯ ಮಾಡೇ ಮಾಡ್ತೀವಿ. ಯಾಕಂದರೆ ತುಂಬ ಅಂದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು ಇದು ಮೊಳಕೆ ಕಟ್ಟಿರುವ ಕಾಳು. ಹಾಗಾಗಿ ಅದು ನನಗೆ, ನನ್ನ ಮಗಳಿಗೆ, ನನಗೆ ಫೇವ್ರೆಟ್ ಅಂತ ಹೇಳ್ಬೋದು ಇದು. ವಾರಕ್ಕೊಂದು ಸರಿನಾದರೂ ನಾನು ಈ ಪಲ್ಯ ಮಾಡೇ ಮಾಡ್ತೀನಿ. ನಾವು ಹೇಗೂ ಡೈಲಿ ಜೋಳದ ರೊಟ್ಟಿ ಅಂತೂ ತಪ್ಪಿಸೋದಿಲ್ಲ ರಾತ್ರಿ. ಹಾಗಾಗಿ ನೋಡಿ, ಮನೆಯಲ್ಲಿ ಚಿಕ್ಕ ಮಕ್ಕಳು ಇರೋದ್ರಿಂದ ಇಬ್ಬರು ಜಗಳ ಬಗೆಹರಿಸಿ ಸಾಕಾಗ್ಬಿಡುತ್ತೆ ನನಗೆ. ನನ್ನ ದೊಡ್ಡ ಮಗಳು ಸಣ್ಣ ಮಗಳು ಇದ್ದರೆ ಇದೇ ಥರ ಜಗಳ. ಟ್ಯೂಷನಿಗೆ ಹೋಗಿಲ್ಲ ಅಂದರೆ ಮುಗೀತು. ಮತ್ತು ನನ್ನ ದೊಡ್ಡ ಮಗಳು ಹೇಳಿದ್ಲು, ಮಮ್ಮಿ ವಿಡಿಯೋ ಮಾಡ್ತಾಯಿದ್ದಾಳೆ ನಡಿ ಹೊರಗೆ ಹೋಗೋಣ ಅಂತ ಹೇಳಿ. ಅದೆಲ್ಲ ತೊಳೆದು ಒಂದು 2 ಸಾರಿ 3 ವಾಶ್ ಮಾಡಿಕೊಂಡೆ. ವಾಶ್ ಮಾಡಿಕೊಂಡು ಸರಿ ಪಲ್ಯ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಮೊದಲಿಗೆ ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಬಿಟ್ಟೆ. ನಾನು ಈ ಥರ ಅಂದರೆ ಇದು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು 12 ಡಬ್ಬಿ ಏನೋ ಬಂದಿತ್ತು ಇದು. ನಾನು ಈ ಥರ ತರಕಾರಿ ಹಾಕಿಡೋದಕ್ಕೆ ನಂಗೆ ಯೂಸ್ ಆಯಿತು, ತುಂಬಾ ಹೆಲ್ಪ್ಫುಲ್ ಆಗಿದೆ ಇದು. ಒಂದರಲ್ಲಿ ಕರಿಬೇವು, ಇನ್ನೊಂದರಲ್ಲಿ ಕೊತ್ತಂಬರಿನ ಹಾಕ್ಕೊತಾ ಇದ್ದೀನಿ, ತೆಗೆದಿಟ್ಕೊಂಡಿರ್ತೀನಿ ಸ್ಟೋರ್ ಮಾಡಿ. ಎಣ್ಣೆ ಕಾದಿತ್ತಲ್ವ, ಹಾಗಾಗಿ ಒಂದು 2 ಈರುಳ್ಳಿನ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಪಲ್ಯಕ್ಕೆ ನಾವು ಎಷ್ಟು ಈರುಳ್ಳಿನ ಹಾಕ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಹೇಳಿ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾದಮೇಲೆ ನಾನು ಸ್ವಲ್ಪ ಅರಿಶಿನನೂ ಸಹ ಹಾಕ್ಕೊತಾ ಇದ್ದೀನಿ. ಗಂಡು ಮಕ್ಕಳಿಗೆ ಅಂದರೆ ತುಂಬ ಒಳ್ಳೆಯದು ಇದು, ಶಕ್ತಿ ಜಾಸ್ತಿ ಇರುತ್ತೆ ಇದರಲ್ಲಿ ಮೊಳಕೆ ಕಟ್ಟು, ಅದು ಹುರುಳಿಕಾಳಲ್ಲಿ ಈ ಥರ ಮಕ್ಕಳಿಗೆ ಕೊಡೋದ್ರಿಂದ, ಆದರೆ ಗಂಡು ಮಕ್ಕಳಾದ್ರಷ್ಟು ಹೆಣ್ಮಕ್ಳು ಆದ್ರಷ್ಟು ಅಷ್ಟೇ. ಆದರೆ ಹೆಂಗಾಗುತ್ತೆ ಅಂದರೆ ಇವಾಗ ಮಕ್ಕಳಿಗೆ, ಕೆಲವೊಬ್ಬರು ಮಕ್ಕಳಿಗೆ ಇಷ್ಟ ಆಗೋದಿಲ್ಲ ಇದು. ಈ ಥರ ನಮ್ಮ ಮಕ್ಕಳಿಗೆ ಆಗಲ್ಲ. ಈ ಥರ ಪಲ್ಯ ಮಾಡಿಬಿಟ್ರೆ ಒಂದು ಜೋಳದ ರೊಟ್ಟಿ ಅಂತೂ ತಿಂದೇ ತಿಂತಾರೆ. ನಮ್ಮ ಮನೆಯಲ್ಲಿ ಕಂಪಲ್ಸರಿ ವಾರಕ್ಕೊಂದು ಸಾರಿ ಈ ಪಲ್ಯ ಮಾಡಲೇಬೇಕು. ಒಂದು ಟೊಮ್ಯಾಟಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು, ನಾನೇನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ನಲ್ಲ, ಇಟ್ಕೊತೀನಲ್ಲ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ರೇ ತುಂಬ ಟೇಸ್ಟ್ ಕೊಡುತ್ತೆ ಇದು ಪಲ್ಯ. ತೊಳೆದಿಟ್ಕೊಂಡಿರುವಂಥ ಕಾಳನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಹಾಗಾಗಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ನನಗೆ ತುಂಬ ಯೂಸ್ಫುಲ್, ಆಮೇಲೆ ಒಂದು ಮೈಂಡು ತುಂಬಾ ಫ್ರೀ ಆಗಿರುತ್ತೆ, ನನಗೆ ಜಾಸ್ತಿ ಟೆನ್ಷನ್ ಆಗೋದಿಲ್ಲ. ಈ ಥರ ವಿಡಿಯೋ ಮಾಡ್ತಾ ಇರೋದ್ರಿಂದ ಏನೋ ಒಂದು ಖುಷಿ ಅಂತ ಅನ್ನಿಸುತ್ತೆ. ನಾವು ಬೇರೆದವ್ರ ಖುಷಿಗಿಂತ ನಮಗೇನು ನೀವೇನು ಮಾಡಿದ್ರೆ ಖುಷಿ ಅಂತ ಅನಿಸುತ್ತೋ ಅದನ್ನು ಮಾಡೋದ್ರಲ್ಲಿ ಒಂದು ಅರ್ಥ ಇದೆ ಅಂತ ನಾನು ಅನ್ನಿಸ್ತೀನಿ. ನಾವು ಯಾರು ಏನು ಅನ್ಕೊತಾರೋ ಅನ್ನೋ ನೆಸೆಸಿಟಿ ಅದನ್ನೆಲ್ಲ ಇಟ್ಕೊಂಡು ನಾವು ಥಿಂಕಿಂಗ್ ಮಾಡಬಾರ್ದು. ಹೆಂಗಿದ್ರೂ ಮಾತಾಡ್ತಾರೆ ಜನ. ಅಂದರೆ ಇವಾಗ ನಾನು ಹೇಳಿದ್ನಲ್ಲ, ನಮ್ಮ ಸಿಸ್ಟರ್ ಒಬ್ಬರು ಯೂಟ್ಯೂಬ್ ಚಾನಲ್ ಮಾಡಿದರು. ಬಟ್ ಅವ್ರಿಗೆ ಏನು ಪ್ರಾಬ್ಲಮ್ ಆಯಿತು ಗೊತ್ತಿಲ್ಲ, ಸಡನ್ನಾಗಿ ವೀಡಿಯೋನ ಸ್ಟಾಪ್ ಮಾಡಿದರು ಅವರು. ತುಂಬ ಒಳ್ಳೆಯ ಕಂಟೆಂಟ್ ಕೊಡ್ತಾಯಿದ್ರು ಅವರು. ಅವರಿಗೂ ನಾನು ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮಾಡೋದ್ರಿಂದ ನಮ್ಮ ಮೈಂಡು ತುಂಬ ಬ್ಯುಸಿಯಾಗಿರುತ್ತೆ. ಅದು ಅಲ್ಲದೆ ನಮಗೆ ಅಂದರೆ ಹೊಸ ಜನರ ಪರಿಚಯ ಕೂಡ ಆಗುತ್ತೆ. ಹಾಗಾಗಿ ನಾನು ಕಂಟಿನ್ಯೂ ಮಾಡಕ್ಕ ಅಂತ ಒಂದು 2ರಿಂದ 3 ಸರಿನಾದರೂ ಹೇಳಿದ್ದೀನಿ ಅವ್ರಿಗೆ. ನೀವು ಆ ಚಾನಲನ್ನು ನೋಡ್ತಿರ್ಬೋದು, ಲಕ್ಷ್ಮೀ ಸಾಯಿ ಕುಟುಂಬ ಅಂತ ಹೇಳಿ ಇದೆ ನೋಡಿ. ಎಲ್ಲ ಪಲ್ಯ ಅದೆಲ್ಲ ಆದಮೇಲೆ, ಅಂದರೆ ನಾನು ಪಲ್ಯ ಅದೆಲ್ಲ ಒಂದು 8 ಗಂಟೆಗೆ ಮಾಡಿದೆ. ಮಾಡಿದಾದಮೇಲೆ ನಾನು ಅಂದರೆ ನಾವು ಈಗ 9:30ಗೆ ಏನು ಊಟ ಮಾಡ್ತೀವಲ್ಲ, ಆವಾಗಲೇ ನಾನು ರೊಟ್ಟಿನ ಮಾಡ್ಕೋದು. ಅಂದರೆ ಪಲ್ಯ ಮೊದಲಿಗೆ ಮಾಡಿಟ್ಟಿರ್ತೀನಿ. ಸ್ವಲ್ಪ ಸ್ನ್ಯಾಕ್ಸು ಸ್ವೀಟ್ ಅದೆಲ್ಲ ತೊಗೊಂಡು ಬಂದಿದ್ದರು, ಕಾಜು ಬರ್ಫಿ ಅದೆಲ್ಲ, ಅದನ್ನೆಲ್ಲ ತೆಗೆದಿಡ್ತಾಯಿದ್ದೆ. ಬಿಸ್ಕೆಟ್ಸು ಚಕ್ಲಿ ಅವನ್ನೆಲ್ಲ ಜಾಸ್ತಿ ತೊಗೊಂಡು, ಅಂದರೆ ನಮ್ಮ ಮನೆಯಲ್ಲಿ ಅಂದರೆ ನಮಗೆ ಸಮೀಪ ಆಗೋ ಥರ ಅಂಗಡಿ ಯಾವುದೂ ಇಲ್ಲ. ನನ್ನ ಮಕ್ಕಳು 3 ಮಂದಿ ಭಾಳ ಸಣ್ಣವ್ರು ಇರೋದ್ರಿಂದ ಸಡನ್ಲಿ ಏನಾದರೂ ಕೇಳಿದರೆ ಪಟ್ಟನೆ ಹೋಗಿ ತರೋಕ್ಕಾಗೋದಿಲ್ಲ ಅಂತ ಹೇಳಿ ಮೊದಲಿಗೆ ನನ್ನ ಹಸ್ಬೆಂಡ್ ಜಾಸ್ತಿನೇ ತೊಗೊಂಡು ಬಂದು ಇಟ್ಬಿಟ್ಟಿರ್ತಾರೆ. ಸ್ವಲ್ಪ ಖಾಲಿ ಆಗುತ್ತೆ ಅಂತ ಅವ್ರಿಗೇನು ನೋಡ್ತಿರ್ತಾರಲ್ಲ, ಅವಾಗೆಲ್ಲ ತೊಗೊಂಡು ಬಂದು ಇಟ್ಕೊಂಡ್ಬಿಟ್ಟಿರ್ತಾರೆ. ಮಕ್ಕಳು ಜಾಸ್ತಿ ಇದ್ದಾಗ ಹಠ ಮಾಡಿ ಒಟ್ಟೆ ಕೇಳೋದಿಲ್ಲ, ಅವೆಲ್ಲ ಖಾಲಿ ಆಗಿರ್ತಾವೆ, ಆವಾಗ ಹಠ ಜಾಸ್ತಿ ಆಗಿಬಿಡುತ್ತೆ. ಈಗ ನೋಡಿ, ನಿನ್ನೆಯಿಂದನೂ ಒಂದು 2 ಬಿಸ್ಕೆಟನ್ನು ತಿಂದಿದ್ದಾರೆ ಅಷ್ಟವರು. ಅಂದರೆ ನಾನು ಡೈಲಿ ಒಂದು ಅಂದರೆ ಬೆಳಗ್ಗೆ ಟೀ ಕುಡಿಯುವಾಗ ಸ್ಕೂಲ್ಗೆ ಹೋಗ್ತಾರಲ್ಲ, ಅವಾಗ ಟೀ ಕುಡಿಯುವಾಗ ಬಿಸ್ಕೆಟ್ ಕೊಡ್ತೀನಿ ಅಷ್ಟೇ. ಅಂದರೆ ಮಧ್ಯಾಹ್ನ ಹೀಗೆಲ್ಲ ಏನು ತಿನ್ನೋಂಗಿಲ್ಲ ಅವರು.
ಅದಾದಮೇಲೆ ಅದನ್ನೆಲ್ಲ ಜೋಡಿಸಿಟ್ಟಾದಮೇಲೆ ರೊಟ್ಟಿನೂ ಸಹ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ರೊಟ್ಟಿಗೆ ಜಿಗಟು ಹಾಕ್ತಾಯಿದ್ದೆ. ನಮ್ಮ ಕಡೆ ಎಲ್ಲ ಇದಕ್ಕೆ ರೊಟ್ಟಿಗೆ ಜಿಗಟು ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ನಾನು ಕೆಟಲ್ ಇತ್ತಲ್ಲ, ಅದರಲ್ಲೇ ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಜಿಗಟನ್ನು ಹಾಕ್ಕೊಂಡೆ. ಅಂದರೆ ಒಂದು ಪಾತ್ರೆಯಲ್ಲಿ ಕಾಯಿಸ್ಕೋದ್ಕಿಂತ ಅದು ಈಸಿ ಇತ್ತು ಅಂತ ಹೇಳಿ ನಾನು ಅದರಲ್ಲೇ ನೀರು ಕಾಯಿಸ್ಕೊಂಡು ಜಿಗಟು ಹಾಕ್ಕೊತಾ ಇದ್ದೆ. ಕೈ ತುಂಬಾ ಸುಡ್ತಾಯಿದೆ, ಇವಾಗಷ್ಟೇ ಹಾಕಿದ್ನಲ್ಲ ಹಾಗಾಗಿ. ಅಂದರೆ ಬಿಸಿ ಬಿಸಿ ರೊಟ್ಟಿ ಅಂತಂದರೆ ಮಕ್ಕಳು ಒಂದು ರೊಟ್ಟಿ ತಿಂತಾರೆ. ಹಾಗಾಗಿ ನಾನು ಸ್ವಲ್ಪ ಮಕ್ಕಳು ಅಂದರೆ ಒಂದು 8:30 9 ಗಂಟೆ ಅಂದ್ರೆ ಮಲ್ಕೊಂಡ್ಬಿಡ್ತಾರೆ. ಹಾಗಾಗಿ ರೊಟ್ಟಿ ಮಾಡಿಕೊಟ್ರಾಯ್ತು ಅವ್ರಿಗೆ, ಊಟ ಮಾಡಿ ಮಲ್ಕೊಂಡ್ರು. ನಾನೇನು ಅನ್ನ ಊಟ ಮಾಡ್ಲಿಕ್ಕಂದ್ರೂ ನಡೆಯುತ್ತೆ, ಆದರೆ ಒಂದು ರೊಟ್ಟಿ ತಿಂದುಬಿಟ್ರೆ ಸ್ವಲ್ಪ ಅಂದರೆ ಇವಾಗ ಹೊಟ್ಟೆ ಹಸಿವಾಗೋದಿಲ್ಲ, ಆಮೇಲೆ ಹೆಲ್ತಿಗೂ ಭಾಳ ಚಲೋ. ಹಂಗಂತ ಹೇಳ್ರಿ ನಾನು ಒಂದು ರೊಟ್ಟಿ ತಿಂದುಬಿಡ್ರಿ ಅಂತ ಹೇಳ್ತೀನಿ ರೊಟ್ಟಿ ಮಾಡಿದ ಮೇಲೆ. ನನ್ನ ದೊಡ್ಡ ಮಗಳು ಸಣ್ಣ ಮಗಳು ಇಬ್ಬರು ಅಷ್ಟೇ. ನನ್ನ ಸಣ್ಣ ಮಗಳಿಗೆ ಚಪಾತಿ ಅಂದರೆ ಭಾಳ ಇಷ್ಟ. ಚಪಾತಿ ಕಡಿಮೆ ಮಾಡೋದು ಅಂದರೆ ಕಡಿಮೆ ಅಂತ ಅಂದರೆ ಮಾಡ್ತೀವಿ, ಆದರೆ ಡೈಲಿ ರಾತ್ರಿ ಜೋಳದ ರೊಟ್ಟಿ ಅಂತೂ ಕಂಪಲ್ಸರಿ ಬೇಕೇ ಬೇಕು ನಮಗೆ. ನಮ್ಮ ಹಸ್ಬೆಂಡಿಗೂ ಅಷ್ಟೇ ರೀ, ಜೋಳದ ರೊಟ್ಟಿ ಡೈಲಿ ಬೆಳಗ್ಗೆ ಸಂಜೆಗೆ ಮಧ್ಯಾಹ್ನ 3 ಟೈಮು ಜೋಳದ ರೊಟ್ಟಿನೇ ಬೇಕು ಅವ್ರಿಗೆ. ಅವ್ರು ಚಪಾತಿ ಅಷ್ಟೊಂದು ಇಷ್ಟಪಡೋದಿಲ್ಲ, ಯಾವಾಗಲಾದ್ರೂ ಒಂದು ಸಾರಿ ಅಷ್ಟೇ ಇಷ್ಟಪಡೋದು. ಅಂದರೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಕೆಲವೊಬ್ಬರ ಮನೆಯಲ್ಲಿ ನಾವೇನು ಚಪಾತಿ ಮಾಡ್ತೀವಲ್ಲ, ನಮ್ಮ ಕಡೆ ಎಲ್ಲ ಅದು ಲಟ್ಟಣಿಗೆ ಅದನ್ನು ತೊಗೊಂಡು ಮಾಡ್ತಾರೆ. ಆದರೆ ನನಗೆ ಆ ಥರ ರೊಟ್ಟಿ ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ. ಈ ಥರ ಕೈಯಿಂದ ಬಡಿದ್ರೇ ನಂಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಎಲ್ಲರೂ ಹಾಗೆ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡು ಆ ಥರ ರೊಟ್ಟಿ ಮಾಡಿದ್ರೆ ಇಷ್ಟಪಡೋದಿಲ್ಲ. ನಾನು ಆ ಥರ ಮಾಡೋಕ್ಕೂ ಹೋಗೋದೇ ಇಲ್ಲ. ನನ್ನ ಕೈಯಲ್ಲೇ ಬಡಿಯೋದು, ಎಷ್ಟೊತ್ತಾಗಲಿ ಅದು ನನ್ನ ಕೈಯಲ್ಲೇ ಬಡಿದೇ ರೊಟ್ಟಿನ ಮಾಡೋದು. ಅಂದರೆ ನಾನು ಬಿಸಿ ಬಿಸಿ ರೊಟ್ಟಿ ಬೇಕಾದ್ರೆ ಸ್ವಲ್ಪ ದಪ್ಪನೇ ಮಾಡ್ತೀನಿ ರೊಟ್ಟಿ. ತೆಳುವಾಗಿ ರೊಟ್ಟಿ ಸ್ವಲ್ಪ ಅಷ್ಟೊಂದು ಇಷ್ಟ ಆಗೋದಿಲ್ಲ ತಿನ್ನೋಕೆ ನನಗೆ. ಅದೆಲ್ಲ ತವಿ ಒಳಗೆ ಹಾಕಿದ್ರೆ ಹಾಗೆ ಉಬ್ಬಬೇಕು ರೀ ರೊಟ್ಟಿ. ಹಂಗಂಥೇಳಿ ನಾನು ಸ್ವಲ್ಪ ದಪ್ಪಗೇ ಮಾಡ್ತೀನಿ ರೀ. ತವಿಯಲ್ಲಿ ಹಂಚೆಲ್ಲ ಕಾದಿತ್ತು ರೀ. ಕಾದಿದ್ದಾದ್ಮೇಲೆ ನೋಡ್ಬೋದು ನೀವಿಲ್ಲಿ. ಮೊದಲಿಗೆ ಅಂತಂದ್ರೆ ಫಸ್ಟ್ ಫಸ್ಟ್ ರೊಟ್ಟಿನ ಮಾಡೋಕೆ ಬರ್ತಿದ್ದಿಲ್ಲ ರೀ ನಂಗೆ. ಆಮೇಲೆ ಸ್ವಲ್ಪ ಒಂದು
ಇದನ್ನ ಇಷ್ಟು ಹಿಡ್ಕೋವ.
9th 10th ಹೊಂಟ ಮೇಲೆ ಸ್ವಲ್ಪ ಅವಾಗ ಸ್ವಲ್ಪ ಸ್ವಲ್ಪಾಗಿ ಕಲ್ಕೊಂತ ಬಂದೆ. ಮದುವೆ ಆದಮೇಲಂತೂ ಡೈಲಿ ರೊಟ್ಟಿ ಮಾಡಲೇಬೇಕು. ಹಾಗಾಗಿ ನಾನು ಕಂಪಲ್ಸರಿ ರೊಟ್ಟಿ ಮಾಡೋದನ್ನು ಕಲಿತೇ ಬಿಟ್ಟೆ.
ಅಂದರೆ ಕೆಲವೊಬ್ಬರು ರೊಟ್ಟಿ ಮಾಡೋದನ್ನು ನೋಡಿದ್ದೀನಿ ನಾನು. ಈ ಥರ ಜೋಳದ ರೊಟ್ಟಿ ಮಾಡಿದ್ರೆ ಅದಕ್ಕೆ ನೀರೇ ಹಚ್ಚೋದಿಲ್ಲ. ಈ ಥರ ನೀರು ಹಚ್ಚಿರಲಿಲ್ಲ ಅಂದರೆ ಅವ್ರ ರೊಟ್ಟಿ ಹೆಂಗೆ ಚಂದ ಚಲೋ ಆಕ್ಕಾವ ಅಂಥೇಳಿ ನನ್ನ ಇದು ರೀ. ಇವಾಗ ಅಂದರೆ ಈಗ ಹೆಂಗಿರ್ತೈತ್ರಿ ಅಂತಂದ್ರೆ, ಅದಕ್ಕೆಲ್ಲ ಆ ಥರ ನೀರು ಹಚ್ಚಿದ ಮೇಲೆ ಅವು ರೊಟ್ಟಿ ತುಂಬ ಸಾಫ್ಟ್ ಅಂತ ಅನ್ನಿಸ್ತಾವೆ, ಆಮೇಲೆ ಕರೆಕ್ಟಾಗಿ ಬೇಯ್ತಾವೆ. ಇಲ್ಲಾಂದ್ರೆ ಅವು ಅರ್ಧಂಬರ್ಧ ಬೇಯ್ದಂಗೆ ಅನ್ಸಕ್ಕೆ ಕುಂತ್ಬಿಡ್ತಾವೆ ನಮಗೂ. ಹಾಗಾಗಿ ನನಗೆ ಈ ಥರ ರೊಟ್ಟಿ ಮಾಡಿದ್ರೇ ಇಷ್ಟ. ಅಂದರೆ ನಾನು ಕೆಲವೊಬ್ಬರ ಮನೇಲಿ ನೋಡಿದ್ದೀನಿ, ನಾವೇನು ಈ ನೀರು ಹಚ್ತೀವಲ್ಲ ರೀ, ಅದನ್ನು ಕೆಲವೊಬ್ರು ಹಚ್ಚೋದೇ ಇಲ್ಲ, ಹಾಗೆ ರೊಟ್ಟಿ ಮಾಡಿ ಹಿಂಗೆ ಹೊಳಸಿ ಹಾಕ್ಬಿಡ್ತಾರೆ. ಅವೊಂದು ಅಷ್ಟೊಂದು ಟೇಸ್ಟ್ ಅಂತ ಅನಿಸೋದೇ ಇಲ್ಲ ಅವು. ಈ ಥರ ಬಿಸಿ ಬಿಸಿ ರೊಟ್ಟಿ, ಶೇಂಗಾದ ಹಿಂಡಿ, ಮೊಸರು, ಈ ಥರ ಹುರುಳಿಕಾಳು ಪಲ್ಯ, ಹಾಗಲಕಾಯಿ ಫ್ರೈ ಅಂತಂದ್ರೆ ಬಾಯೊಳಗೆ ನೀರೇ ಬರ್ತಾವೆ ನೋಡಿರಿ. ಯಾರಿಗೆ ತಾನೇ ಅಂದರೆ ನಮಗೆ ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಮಂದಿ ಕಡೆ ಈ ಕಡೆ ಎಲ್ಲ ಜೋಳದ ರೊಟ್ಟಿ ಅಂದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಗಂಡು ಮಕ್ಕಳಿಗಂತೂ ಕಂಪಲ್ಸರಿ ರೊಟ್ಟಿ ಬೇಕೇ ಬೇಕು. ನಮ್ಮ ಕಡೆ ಎಲ್ಲ ಸಣ್ಣ ಮಕ್ಕಳು ಅಷ್ಟೇ, ರೊಟ್ಟಿ ಇಲ್ಲ ಅಂತಂದ್ರೆ ತಿನ್ನೋಕೆ ಮುಖ, ಊಟ ಮಾಡೋದಕ್ಕೆ ಸ್ವಲ್ಪ ಮುಖ ಇದು ಮಾಡ್ತಾರೆ, ಅಂದರೆ ಮುಖ ಕಿವುಚ್ತಾರೆ. ರೊಟ್ಟಿ ಆದ್ರೆ ಇಷ್ಟಪಟ್ಟು ತಿಂತಾರೆ. ಈ ನಾನು ಅಂದರೆ ವಿಡಿಯೋನ ನಾಳೆ ಕಂಟಿನ್ಯೂ ದೋಸೆ ಮಾಡೋದನ್ನು ನಾನು ಶೂಟ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ನನ್ನ ಮಗ ಶೂಟ್ ಮಾಡ್ಕೋದಕ್ಕೆ ಬಿಡ್ತಾನೋ ಇಲ್ಲೋ ಅದು ಕನ್ಫ್ಯೂಸ್ ಒಳಗೆ ಅದೀನಿ ನಾನು. ಯಾಕಂದರೆ ಅವನು ನಾನೇನು ಸ್ಟ್ಯಾಂಡ್ ಇಟ್ಟಿರ್ತೀನಲ್ಲ ವಿಡಿಯೋ ಮಾಡೋದು, ಅದನ್ನು ತೆಗೆದು ತೆಗೆದು ಒಗ್ಯಾಕೆ ಕುಂತ್ಬಿಡ್ತಾನೆ. ಹಾಗಾಗಿ ನಾನು ವಿಡಿಯೋ ಮಾಡಲೋ ಬೇಡೋ ಅಂತ ವಿಡಿಯೋ ಮಾಡ್ಬೇಕಂತನೇ ಅಂದ್ಕೊತೀನಿ ಡೈಲಿ. ಆದರೆ ಹೆಂಗಾಗ್ಬಿಡುತ್ತೆ ಅಂದರೆ, ನಾನು ಏನು ವಿಡಿಯೋ ಮಾಡುವಾಗ ಅವನು ಅದನ್ನು ಒಂದು ಸಾರಿ ತೆಗಿಯೋದು, ಒಂದು ಸಾರಿ ಇಡೋದು, ಆ ಥರ ಮಾಡಿದ್ರೆ ಏನಾಗ್ಬಿಡುತ್ತೆ, ವಿಡಿಯೋ ಅಲ್ಲಲ್ಲಿಗೆ ಕಟ್ ಕಟ್ ಆಗಿಬಿಡುತ್ತೆ. ನಾನು ಏನು ಮಾಡ್ತೀನಿ ಅನ್ನೋದು ಕ್ಲಿಯರ್ ಕಟ್ಟಾಗಿ ಕಾಣೋದಿಲ್ಲ. ಹಾಗಾಗಿ ಸ್ವಲ್ಪ ಅದನ್ನು ನೋಡ್ಬೇಕು ನಾನು ಏನಾಗೈತಿ ಅಂತ ಹೇಳಿ ಮಾಡೋದನ್ನು. ಬರ್ರಿ, ನೆಕ್ಸ್ಟ್ ಮುಂದಿನ ವೀಡಿಯೋದಾಗ ಸಿಗೋಣ. ಬಾಯ್.